ಬೀದರ್ ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಸಾಗರ್ ಖಂಡ್ರೆ ಮೊನ್ನೆ ಲೋಕಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಅಲ್ಲಿದ್ದ ಎಲ್ಲರೂ ಅವರನ್ನೇ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಅವರ ಪ್ರಮಾಣ ವಚನ ಮುಗಿದು ಕೆಳಗಿಳಿದು ಹೋಗುವಾಗ ಹಿರಿಯ ಸಂಸದರೊಬ್ಬರು ಆಪ್ ಏಕ್ದಮ್ ಸಚ್ಚೇ ಹೇ ಅಂದ್ರೆ ಮತ್ತೊಬ್ಬ ಹಿರಿಯ ಸಂಸದರು ಅವರನ್ನ ಶಾಲಾ ಬಾಲಕನನ್ನ ನೋಡಿದ ಹಾಗೆ ನೋಡಿ how old are you ಅಂತ ಕೇಳಿದ್ರು. ಆಗ ಹಲವು ಸಂಸದರು ನಕ್ಬಿಟ್ರು. ಅದಕ್ಕೆ ಸಾಗರ್ ಖಂಡ್ರೆ ಇಪ್ಪತ್ತಾರು ವರ್ಷ ಅಂತ ಹೇಳಿ ಮುಗುಳ್ನಗೆಯೊಂದಿಗೆ ಉತ್ತರಿಸಿದ್ರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳ ಸರಾಸರಿ ವಯಸ್ಸು ಐವತ್ತೈದರಷ್ಟಿತ್ತು. ಆದರೆ ಅದೇ ಚುನಾವಣೆಯಲ್ಲಿ ಏಳು ಯುವ ಅಭ್ಯರ್ಥಿಗಳು ಮೂವತ್ತಕ್ಕಿಂತಲೂ ಕಡಿಮೆ ವಯಸ್ಸಿನಲ್ಲೇ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದಾರೆ. ಅದರಲ್ಲೂ ಮೂರು ಸಂಸದರ ವಯಸ್ಸು ಕೇವಲ ಇಪ್ಪತ್ತೈದು ವರ್ಷ ಮಾತ್ರ. ಲೋಕಸಭೆಗೆ ಸ್ಪರ್ಧಿಸೋಕೆ ಇರುವ ಕನಿಷ್ಠ ವಯೋಮಿತಿ ಕೂಡ ಅದೇ. ಈ ಏಳು ಸಂಸದರು ಬೇರೆ ಬೇರೆ ಪಕ್ಷಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಸ್ಪರ್ಧಿಸಿ ಸಂಸತ್ತನ್ನ ಪ್ರವೇಶ ಮಾಡಿದ್ದಾರೆ. ಇಬ್ಬರು ಕನ್ನಡಿಗರೂ ಸೇರಿದಂತೆ ಈ ಏಳು ಯುವ ಸಂಸದರ ಪರಿಚಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕನ್ನಡಿಗರಿಂದಲೇ ಪ್ರಾರಂಭ ಮಾಡೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಜನಿಸಿರುವ ಇಪ್ಪತ್ತಾರು ವರ್ಷ ವಯಸ್ಸಿನ ಸಾಗರ್ ಖಂಡ್ರೆ ಎದುರಿಸಿದ ಮೊದಲ ಚುನಾವಣೆಯಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬಾ ಅವರನ್ನ ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಮಣಿಸಿ ಸಂಸತ್ತು ಪ್ರವೇಶಿಸಿ ಸುದ್ದಿಯಾಗಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಿಂದಲೇ ನರಸಿಂಗರಾವ್ ಸೂರ್ಯವಂಶಿ ಅವರು ತಮ್ಮ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಗೆದ್ದು ಸಂಸತ್ ಪ್ರವೇಶಿಸಿದ್ರು. ಈಗ ಆ ದಾಖಲೆಯನ್ನ ಸಾಗರ್ ಮುರಿದಿದ್ದಾರೆ. ಖಂಡ್ರೆ ಬೆಂಗಳೂರಿನ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯವೊಂದರಿಂದ ಬಿಬಿಎ ಎಲ್ಎಲ್ಬಿ ಪದವಿ ಪಡೆದಿದ್ದಾರೆ. ಅವರು ಭಾಲ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಪರಿಸರ, ಅರಣ್ಯ ಮತ್ತು ಜೀವಿಶಾಸ್ತ್ರ ಸಚಿವರಾಗಿರುವ ಈಶ್ವರ್ ಖಂಡ್ರೆ ಅವರ ಮಗ ಮತ್ತು ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಮೊಮ್ಮಗ. ಈ ಬಾರಿ ಚುನಾವಣೆಯಲ್ಲಿ ಈಶ್ವರ್ ಖಂಡ್ರೆ ತಮ್ಮ ಮಗನನ್ನ ಗೆಲ್ಲಿಸುವ ಸಲುವಾಗಿ ಸಾಕಷ್ಟು ಶ್ರಮ ಹಾಕಿದ್ರು. ಸದ್ಯ ಸಾಗರ್ ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿಯೂ ಆಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಎಲ್ಲರ ಗಮನ ಸೆಳೆದಿರುವ ಮತ್ತೊಂದು ಹೆಸರು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಇಪ್ಪತ್ತೇಳನೇ ವಯಸ್ಸಿನಲ್ಲೇ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಕ್ಷೇತ್ರವನ್ನ ಗೆಲ್ಲುವ ಮೂಲಕ ಮೀಸಲು ರಹಿತ ಲೋಕಸಭಾ ಕ್ಷೇತ್ರದಿಂದ ಸಂಸದರಾದ ಮೊಟ್ಟ ಮೊದಲ ದಲಿತ ಮಹಿಳೆಯನ್ನು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಚಿಕ್ಕೋಡಿಯಿಂದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಲಿ ಸಂಸದ ಹಾಗೂ ಬಿಜೆಪಿ ಮುಖಂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ತೊಂಬತ್ತು ಸಾವಿರದ ಎಂಟುನೂರ ಮೂವತ್ನಾಲ್ಕು ಮತಗಳ ಅಂತರದಿಂದ ಸೋಲಿಸಿ ಗೆಲುವು ಸಾಧಿಸಿದ್ರು. ಪ್ರಿಯಾಂಕಾ ಒಟ್ಟು ಚಲಾಯಿಸಲ್ಪಟ್ಟ ಐವತ್ತೊಂದು ಪಾಯಿಂಟ್ ಎರಡು ಒಂದರಷ್ಟು ಶೇಕಡವಾರು ಮತಗಳನ್ನ ಪಡೆದುಕೊಂಡಿದ್ರು. ಮುಂಬೈ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ವಿಜಯ ಪತಾಕೆ ಹಾರಿಸಿದ ಏಕಮಾತ್ರ ಸಂಸದೆ ಅನ್ನೋ ಹೆಗ್ಗಳಿಕೆನೂ ಇವರದ್ದೇ. ಮುಂಬೈ ಕರ್ನಾಟಕದಲ್ಲಿ ಚಿಕ್ಕೋಡಿ ಹೊರತುಪಡಿಸಿ ಉಳಿದೆಲ್ಲ ಸ್ಥಾನಗಳಲ್ಲಿ ಬಿಜೆಪಿಯೇ ಗೆಲುವನ್ನ ಸಾಧಿಸಿದೆ. ಯಮಕನಮರಡಿ ಶಾಸಕ ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿರುವ ಪ್ರಭಾವಿ ಕಾಂಗ್ರೆಸ್ ನಾಯಕ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಸ್ವಂತ ವ್ಯವಹಾರವೊಂದನ್ನ ಪ್ರಿಯಾಂಕಾ ನಡೆಸ್ತಾ ಇದ್ದಾರೆ. ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯದಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾಸ್ಟರ್ ಆಫ್ ಬಿಸಿನೆಸ್ ಅಡ್ಮಿನಿಸ್ಟ್ರೇಷನ್ ಪದವಿಯನ್ನ ಪ್ರಿಯಾಂಕಾ ಪಡೆದುಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದು ಪ್ರಿಯಾಂಕಾ ರಾಜಕೀಯ ಜೀವನಕ್ಕೆ ಪದಾರ್ಪಣೆ ಮಾಡಿದ್ದಾರೆ. ರಾಜಕೀಯದಲ್ಲಿ ಹೆಚ್ಚು ಮಹಿಳೆಯರಿಗೆ ಅವಕಾಶ ಸಿಗಬೇಕು ಅಂತ ಹೇಳುವಾಗ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಉತ್ತರಾರ್ಧದಿಂದಲೇ ಈ ಪ್ರದೇಶದಲ್ಲಿ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸಿರುವ ಜಾರಕಿಹೊಳಿ ಕುಟುಂಬಕ್ಕೆ ಸೇರಿದ ಕಾರಣ ಮಾತ್ರ ತನಗೆ ಅವಕಾಶ ಸಿಕ್ಕಿದೆ ಅನ್ನೋ ಅಂಶವನ್ನು ಪ್ರಿಯಾಂಕಾ ಒಪ್ಕೊಂಡಿದ್ರು. ಇದೀಗ ಗೆಲುವು ಸಾಧಿಸಿ ಸಂವಿಧಾನದ ಹೆಸರಲ್ಲೇ ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಿ ಗಮನ ಸೆಳೆದಿದ್ದಾರೆ. ಸಮಾಜವಾದಿ ಪಕ್ಷದ ಟಿಕೆಟ್ನಲ್ಲಿ ಸ್ಪರ್ಧಿಸಿ ಗೆದ್ದಿರುವ ಇಪ್ಪತ್ತಾರು ವರ್ಷದ ಪ್ರಿಯಾ ಸರೋಜ್ ಮುಂದಿನ ಹೆಸರು. ಲೋಕಸಭಾ ಚುನಾವಣಾ ಪ್ರಚಾರದ ವೇಳೆ ಇವರಿಗಾಗಿ ಎಸ್ಪಿ ಅಧ್ಯಕ್ಷ ಅಖಿಲೇಶ್ ಯಾದವ್ ಪತ್ನಿ ಮೈನ್ಪುರಿ ಸಂಸದೆ ಡಿಂಪಲ್ ಯಾದವ್ ಮತ ಕೇಳುವ ವಿಡಿಯೋ ಒಂದು ವೈರಲ್ ಆಗಿತ್ತು. ಚುನಾವ್ ಮೇ ಬಿಟಿಯಾ ಖಡಿ ಹೈ ಕಿ ನಹಿ, ಬಿಟಿಯಾ ಪಡಿ ಲಿಖಿ ಹೈ ಕಿ ನಹಿ, ಅಬ್ ಕಿಸ್ಕಿ ಜಿಮ್ಮೆದಾರಿ ಹೈ ಜೀತ್ನೆ ಕಿ ಅಂತ ಡಿಂಪಲ್ ಕೇಳಿದ್ರು. ಅಂದ್ರೆ ಚುನಾವಣೆಯಲ್ಲಿ ನಿಮ್ಮಗಳು ಸ್ಪರ್ಧಿಸಿದ್ದಾಳೆ ಹೌದೋ ಅಲ್ವೋ, ನಿಮ್ಮಗಳು ಸುಶಿಕ್ಷಿತಳು ಹೌದೋ ಅಲ್ವೋ, ಈಗ ಇವಳ ಜಯವನ್ನ ಖಚಿತಪಡಿಸೋದು ಯಾರ ಜವಾಬ್ದಾರಿ ಅಂತ ಮತದಾರರನ್ನ ಡಿಂಪಲ್ ಕೇಳುವ ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ವಕೀಲರಾಗಿರುವ ಪ್ರಿಯಾ ಸರೋಜ್ ಅವರು ಬಿಜೆಪಿಯ ಬಿಪಿ ಸರೋಜ್ ಅವರನ್ನ ಮೂವತ್ತೈದು ಸಾವಿರದ ಎಂಟುನೂರ ಐವತ್ತು ಮತಗಳ ಅಂತರದಿಂದ ಸೋಲಿಸಿ ಮಚ್ಲಿ ಶಹರ್ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನವೆಂಬರ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಜನಿಸಿದ ಪ್ರಿಯಾ ಸರೋಜ್ ಸಮಾಜವಾದಿ ಪಕ್ಷದ ಸದಸ್ಯೆ. ಈ ವರ್ಷ ಲೋಕಸಭೆಗೆ ಆಯ್ಕೆಯಾದ ಎರಡನೇ ಅತಿ ಕಿರಿಯ ಅಭ್ಯರ್ಥಿ ಇವರು. ಮೂರು ಬಾರಿಯ ಸಂಸದ ಮತ್ತು ಉತ್ತರ ಪ್ರದೇಶದ ಹಾಲಿ ಶಾಸಕರಾದ ತುಫಾನಿ ಸರೋಜ್ ಇವರ ತಂದೆ. ಗೆದ್ದ ಮೇಲೆ ಈವರೆಗೆ ನನ್ನನ್ನ ಎಲ್ರೂ ಸಂಸದ್ ಜಿ ಕಿ ಬೇಟಿ ಅಂತ ಕರಿತಾ ಇದ್ರು, ಇನ್ಮೇಲೆ ತಂದೆಯವರನ್ನ ಸಂಸದ್ ಜಿ ಕೆ ಪಿತಾ ಅಂತ ಕರೆಯಲಿದ್ದಾರೆ ಅಂತ ಹೇಳಿ ಖುಷಿ ವ್ಯಕ್ತಪಡಿಸಿದ್ರು. ಒಬ್ಬ ತಂದೆಗೆ ಇದಕ್ಕಿಂತ ಹೆಚ್ಚು ಹೆಮ್ಮೆಯ ವಿಷಯ ಬೇರೇನಿದೆ? ಪ್ರಿಯಾ ತನ್ನ ಶಾಲಾ ಶಿಕ್ಷಣವನ್ನ ನವದೆಹಲಿಯ ಏರ್ಫೋರ್ಸ್ ಗೋಲ್ಡನ್ ಜೂಬ್ಲಿ ಇನ್ಸ್ಟಿಟ್ಯೂಟ್ನಲ್ಲಿ ಪೂರ್ಣಗೊಳಿಸಿದ್ರು. ನಂತರ ದೆಹಲಿ ವಿವಿಯಿಂದ ಬಿಎ ಪದವಿ ಪಡೆದ್ರು. ಆಮೇಲೆ ನೋಯ್ಡಾದ ವಿಶ್ವವಿದ್ಯಾನಿಲಯವೊಂದರಿಂದ ಕಾನೂನು ಪದವಿ ಪಡೆದ್ರು. ಅತ್ಯುತ್ತಮ ವಾಗ್ಮಿಯೂ ಆಗಿರುವ ಪ್ರಿಯಾ ಸರೋಜ್ ಇದೀಗ ಸಂಸದರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಈ ಲೋಕಸಭೆ ಚುನಾವಣೆ ವೇಳೆ ಮುಸ್ಲಿಂ ಅಭ್ಯರ್ಥಿಗಳಲ್ಲಿ ಇಕ್ರಾ ಹಸನ್ ಚೌಧರಿ ಅವರ ವಿಡಿಯೋಗಳು ವೈರಲ್ ಆದಷ್ಟು ಈ ಬಾರಿ ಓವೈಸಿ ಅವರ ವಿಡಿಯೋ ಕೂಡ ವೈರಲ್ ಆಗಿರ್ಲಿಕ್ಕಿಲ್ಲ. ಇಕ್ರಾ ಅವರು ಬಿಜೆಪಿಯ ಪ್ರದೀಪ್ ಕುಮಾರ್ ಅವರನ್ನ ಅರವತ್ತೊಂಬತ್ತು ಸಾವಿರದ ನೂರ ಹದಿನಾರು ಮತಗಳ ಅಂತರದಿಂದ ಸೋಲಿಸಿ ಕೈರಾನಾದಿಂದ ಲೋಕಸಭಾ ಸದಸ್ಯರಾಗಿದ್ದಾರೆ. ಇಕ್ರಾ ಚೌಧರಿ ಅವರು ಆಗಸ್ಟ್ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಮುಸ್ಲಿಂ ಗುಜ್ಜರ್ ಕುಟುಂಬವೊಂದರಲ್ಲಿ ಜನಿಸಿದ್ರು. ಲೋಕಸಭೆ ಮತ್ತು ರಾಜ್ಯಸಭೆಯ ಮಾಜಿ ಸದಸ್ಯರಾದ ಚೌಧರಿ ಮುನಾವರ್ ಹಸನ್ ಮತ್ತು ಮಾಜಿ ಲೋಕಸಭಾ ಸದಸ್ಯರಾದ ಬೇಗಂ ತಬಸ್ಸುಮ್ ಹಸನ್ ದಂಪತಿಯ ಪುತ್ರಿ ಇಕ್ರಾ. ಪ್ರಸ್ತುತ ಇಕ್ರಾ ಸಹೋದರ ಚೌಧರಿ ನಹೀದ್ ಹಸನ್ ಅವರು ಕೈರಾನ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಮೂರನೇ ಅವಧಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಇಕ್ರಾ ನವದೆಹಲಿಯ ಕ್ವೀನ್ ಮೇರಿ ಶಾಲೆಯಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸಿದ್ರು ಮತ್ತು ದೆಹಲಿ ವಿವಿಯ ಲೇಡಿ ಶ್ರೀರಾಮ್ ಕಾಲೇಜಿನಲ್ಲಿ ಬಿಎ ಪದವಿ ಗಳಿಸಿದ್ರು. ನಂತರ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಂಡನ್ನಿಂದ ಅಂತಾರಾಷ್ಟ್ರೀಯ ರಾಜಕೀಯ ಕಾನೂನಿನಲ್ಲಿ ಎಲ್ಎಲ್ಎಂ ಪದವಿ ಪಡೆದರು. ಇಕ್ರಾ ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಐದು ಸಾವಿರ ಮತಗಳಿಂದ ಸೋಲು ಮೂಲಕ ತನ್ನ ರಾಜಕೀಯ ಜೀವನವನ್ನ ಪ್ರಾರಂಭ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಯುಪಿ ವಿಧಾನಸಭೆ ಚುನಾವಣೆ ವೇಳೆ ಕೆಲವು ಪ್ರಕರಣಗಳಲ್ಲಿ ಜೈಲ್ ಪಾಲಾದ ತನ್ನ ಸಹೋದರ ನಹೀದ್ ಹಸನ್ ಅವರ ಚುನಾವಣಾ ಪ್ರಚಾರದ ನೇತೃತ್ವ ವಹಿಸಿದ್ರು ಇಕ್ರಾ. ಅಲ್ಲಿಂದ ನಹೀದ್ ಗೆದ್ರು. ಆಗಲೇ ಇಕ್ರಾರನ್ನ ಗುರುತಿಸಿದ್ದ ಅಖಿಲೇಶ್ ಯಾದವ್ ಇವರಿಗೆ ಲೋಕಸಭೆ ಟಿಕೆಟ್ ಕೊಟ್ಟರು. ಈಗ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನ ಇಕ್ರಾ ಹಸನ್ ಯುವ ಸಂಸದೆ. ಒಬ್ಬ ಯುವಕ ವೋಟ್ ಫಾರ್ ಇಕ್ರಾ ಅಂತ ಘೋಷಣೆ ಕೂಗಿದಾಗ ಹಿರಿಯರೊಬ್ಬರು ಅವನಿಗೆ ಸಲಹೆ ನೀಡಿ ಅವರನ್ನ ಇಕ್ರಾ ಬೆಹನ್ ಅಂತ ಕರೀರಿ ಅಂತ ಹೇಳಿದ್ದಾಗಿ the wire ವರದಿ ಮಾಡಿತ್ತು. ಇಕ್ರಾಗಾಗಿ ಪ್ರಚಾರ ಮಾಡೋರಲ್ಲಿ ಸರ್ವಧರ್ಮೀಯ ಹಿರಿಯರು ಮತ್ತು ನಾಗರಿಕರು ಇದ್ರು ಅಂತ, ಅದರಲ್ಲೂ ಹೆಚ್ಚಾಗಿ ಹಿಂದೂಗಳಿದ್ರು ಅಂತ ಅನೇಕ ಮಾಧ್ಯಮಗಳು ವರದಿ ಮಾಡಿದ್ವು. ಅವರಲ್ಲಿ ಹಲವಾರು ಗ್ರಾಮದ ಪ್ರಭಾವಿ ಮುಖಂಡರು ಮತ್ತು ಹತ್ತಿರದ ಹಳ್ಳಿಗಳ ಪ್ರಧಾನರು ಸೇರಿದ್ರು ಅಂತ ವೈರ್ ವರದಿ ಹೇಳಿತ್ತು. ಗಂಭೀರವಾದ ವಿಚಾರಗಳನ್ನ ಸುಲಭವಾಗಿ ಮನವರಿಕೆಯಾಗುವಂತೆ ತಿಳಿಸೋ ಕಲೆ ಇಕ್ರಾ ಹಸನ್ಗಿದೆ ಅಂತಾರೆ ರಾಜಕೀಯ ವಿಶ್ಲೇಷಕರು. ಮುಂದಿರುವ ಹೆಸರುಗಳು ಪುಷ್ಪೇಂದ್ರ ಸರೋಜ್, ಶಾಂಭವಿ ಚೌಧರಿ ಮತ್ತು ಸಂಜನಾ ಜಾಟವ್ ಅವರದ್ದು. ಈ ಬಾರಿಯ ಲೋಕಸಭೆಯ ಅತ್ಯಂತ ಕಿರಿಯ ವಯಸ್ಸಿನ ಸಂಸದ ಅನ್ನೋ ಹೆಗ್ಗಳಿಕೆ ಕೇವಲ ಇಪ್ಪತ್ತೈದು ವರ್ಷ ವಯಸ್ಸಿನ ಪುಷ್ಪೇಂದ್ರ ಸರೋಜ್ ಅವರದ್ದು. ಜನಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮಾರ್ಚ್ ಒಂದರಂದು. ಲಂಡನ್ನಿಂದ ಲೆಕ್ಕ ಪರಿಶೋಧನೆ ಹಾಗೂ ಮ್ಯಾನೇಜ್ಮೆಂಟ್ನಲ್ಲಿ ಪದವಿ ಪಡೆದಿರುವ ಪುಷ್ಪೇಂದ್ರ ಸರೋಜ್ ಉತ್ತರ ಪ್ರದೇಶದ ಕೌಶಂಬಿ ಲೋಕಸಭಾ ಕ್ಷೇತ್ರದಿಂದ ಸಮಾಜವಾದಿ ಪಕ್ಷದಿಂದ ಸ್ಪರ್ಧಿಸಿ ಬಿಜೆಪಿಯ ದಿಗ್ಗಜ ನಾಯಕ ವಿನೋದ್ ಸೋಂಕರ್ ಅವರನ್ನ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಇವರ ತಂದೆ ಇಂದ್ರಜಿತ್ ಸರೋಜ್ ಯುಪಿ ವಿಧಾನಸಭೆಯಲ್ಲಿ ವಿಪಕ್ಷದ ಉಪನಾಯಕ. ಲೋಕಸಭೆ ಚುನಾವಣಾ ಪ್ರಚಾರ ವೇಳೆ ಪ್ರಧಾನಿ ಮೋದಿ ಅವರು ಓರ್ವ ಅಭ್ಯರ್ಥಿಯನ್ನ ಮಗಳು ಅಂತ ಕರೆದು ಸಂಬೋಧಿಸಿದ್ದು ಎಲ್ಲರ ಗಮನ ಸೆಳೆದಿತ್ತು. ಯುವ ನಾಯಕಿ ಓರ್ವರ ಜೊತೆ ಪ್ರಧಾನಿಯವರ ಫೋಟೋ ತುಂಬಾ ವೈರಲ್ ಆಗಿತ್ತು. ಆ ಯುವ ನಾಯಕಿ ಇಪ್ಪತ್ತಾರು ವಯಸ್ಸಿನ ಶಾಂಭವಿ ಚೌಧರಿ. ಜನಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಜೂನ್ ಹದಿನೈದರಂದು. ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಾರ್ಟಿಯಿಂದ ಇವರು ಗೆದ್ದಿದ್ದಾರೆ. ಇವರು ಬಿಹಾರ ಸರ್ಕಾರದಲ್ಲಿ ಮಂತ್ರಿಯಾಗಿರುವ ಅಶೋಕ್ ಚೌಧರಿ ಅವರ ಪುತ್ರಿ. ಪರಿಶಿಷ್ಟ ಜಾತಿಗೆ ಮೀಸಲಾದ ಬಿಹಾರದ ಸಮಸ್ತಿಪುರ ಲೋಕಸಭಾ ಕ್ಷೇತ್ರದಿಂದ ಶಾಂಭವಿ ಗೆದ್ದಿದ್ದಾರೆ. ಇವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸನ್ನಿ ಹಜಾರಿ ಅವರನ್ನ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಐವತ್ತೊಂದು ಮತಗಳಿಂದ ಸೋಲಿಸಿದ್ದಾರೆ. ಇದೀಗ ಕೇವಲ ಇಪ್ಪತ್ತಾರು ವರ್ಷ ಪ್ರಾಯದಲ್ಲಿ ಶಾಂಭವಿ ಲೋಕಸಭೆಯನ್ನ ಪ್ರವೇಶ ಮಾಡಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಪಟ್ಟಿಯಲ್ಲಿರುವ ಕೊನೆಯ ಹೆಸರು ಈ ಬಾರಿ ಅತಿ ಹೆಚ್ಚು ಗಮನ ಸೆಳೆದ ರಾಜಸ್ಥಾನದ ಭರತ್ಪುರದಿಂದ ಚುನಾಯಿತರಾದ ದಲಿತ ಸಮುದಾಯದ ಸಂಜನಾ ಜಾಟವ್ ಅವರದ್ದು. ಸಂಜನಾ ವಯಸ್ಸು ಕೇವಲ ಇಪ್ಪತ್ತಾರು ವರ್ಷ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕಟ್ಮೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ ಸಂಜನಾ ಕೇವಲ ನಾನೂರ ಒಂಬತ್ತು ಓಟುಗಳಿಂದ ಸೋಲನ್ನು ಅನುಭವಿಸಿದ್ರು. ಈಗ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ನಿಂದ ಭರತ್ಪುರದಿಂದ ಸ್ಪರ್ಧಿಸಿ ಸಂಜನಾ ಐವತ್ತೊಂದು ಸಾವಿರದ ಒಂಬೈನೂರ ಎಂಬತ್ಮೂರು ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿದ್ದಾರೆ. ಇವು ದೇಶದ ಭವಿಷ್ಯವಾಗಲಿರುವ ಮಿಲೇನಿಯಲ್ ಅಥವಾ ಯುವ ಸಂಸದರ ಪರಿಚಯ. ಇವರೆಲ್ಲರೂ ದೇಶದ ಹಿತಕ್ಕಾಗಿ ಶ್ರಮಿಸಲಿ, ದೇಶದ ಸಂವಿಧಾನವನ್ನ ಸಂಸತ್ತಿನಲ್ಲಿ, ಸಂಸತ್ತಿನ ಹೊರಗೆ ಎತ್ತಿ ಹಿಡಿಯುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿ ಅಂತ ಆಶಿಸೋಣ.
ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗೆ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರ್ಸತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ Vartha Bharati ಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.